ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಇಂದಿನ ಸಂಚಿಕೆಯಲ್ಲಿ ಅಯೋಧ್ಯೆಯ ಇತಿಹಾಸವನ್ನ, ರಾಮ ಮಂದಿರ ವಿವಾದದ ಮೂಲವನ್ನ ತಿಳ್ಕೊಂಬಂದ್ವು. ಈ ಸಂಚಿಕೆಯಲ್ಲಿ ಬಾಬ್ರಿ ಮಸೀದಿಯನ್ನ ಹೇಗೆ ನೆಲಸಮ ಮಾಡಿದ್ರು, ಎಷ್ಟು ಮಾರಣ ಹೋಮ ನಡೆದ್ವು, ಆಗಿನ ಸರ್ಕಾರ ನಡೆಸಿದ ಮೋಸವೇನು ಅನ್ನೋದನ್ನ ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿಯೋದನ್ನ ಮರಿಬಿಡಿ. ರಾಮ ಮಂದಿರ ಸುಮ್ಮನೆ ಬರಲಿಲ್ಲ, ಸುಮ್ಮನೆ ಕಟ್ತಾ ಇಲ್ಲ, ಅದು ಹಿಂದೂಗಳ ಪ್ರತಿಷ್ಠೆ. ಸುಪ್ರೀಂ ಕೋರ್ಟಲ್ಲಿ ತೊಂಬತ್ತೆರಡನೇ ವಯಸ್ಸಿನ ಜ್ಞಾನವೃದ್ಧರ ಪರಾಕ್ರಮದಿಂದ ಬಂದಿದ್ದೇ ಈ ಮಂದಿರ. ವಿಶ್ವ ಹಿಂದೂ ಪರಿಷತ್ ರಾಮ ಜನ್ಮಭೂಮಿಯ ಅನ್ವೇಷಣೆ ನಡೆಸೋಕೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪ್ರಯತ್ನಗಳನ್ನ ಆರಂಭಿಸುತ್ತೆ. ಆವತ್ತಿನ ಅಲಹಾಬಾದ್ ಹೈಕೋರ್ಟ್ ತಡೆಯಾಜ್ಞೆಯನ್ನ ನೀಡುತ್ತೆ. ಅದನ್ನ ಲೆಕ್ಕಿಸದ ಸಾಧುಗಳ ಗುಂಪೊಂದು ಹಳ್ಳ ತೆಗೆದು ಅಡಿಪಾಯವನ್ನ ಹಾಕ್ತಾರೆ. ಆವತ್ತು ಡಿಸೆಂಬರ್ ಆರು ಸಾವಿರದ ಒಂಬೈನೂರ ತೊಂಬತ್ತೆರಡು ವಿಶ್ವ ಹಿಂದೂ ಪರಿಷತ್ ಮತ್ತು ಭಾರತೀಯ ಜನತಾ ಪಕ್ಷ ಕರಸೇವಕರು ಅಂತ ಕರೆಯಲ್ಪಡುವ ಲಕ್ಷದ ಐವತ್ತು ಸಾವಿರ ಸ್ವಯಂ ಸೇವಕರು ಶೋಭಾಯಾತ್ರೆಯನ್ನ ಆರಂಭಿಸುತ್ತಾರೆ. ಕರಸೇವಕರು ಒಳಗೆ ಹೋಗಬಾರದೆಂದು ಬಹಳಷ್ಟು ಹಂತಗಳಲ್ಲಿ ಬ್ಯಾರಿಕೇಡ್ಗಳನ್ನ ನಾಲ್ಕು ದಿಕ್ಕುಗಳಲ್ಲಿ ಹಾಕಲಾಗಿತ್ತು. ಕರಸೇವಕರು ಒಳಗೆ ನುಗ್ಗಲು ಕಷ್ಟವೇ ಆಗಿತ್ತು. ಆಗಲೇ ಒಬ್ಬ ಅಜಾನುಬಾಹುವಿನಂತಿದ್ದ ನಾಗಸಾಧು ಒಬ್ಬ ಸರ್ಕಾರಿ ಬಸ್ಸನ್ನ ಸ್ಟಾರ್ಟ್ ಮಾಡಿ ಬ್ಯಾರಿಕೇಡ್ಗಳ ಮೇಲೆ ನುಗ್ಗಿಸಿ ಬಿಡ್ತಾನೆ. ಬ್ಯಾರಿಕೇಡ್ಗಳು ಧ್ವಂಸ ಆಗ್ತವೆ. ಆಗಲೇ ಬಸ್ನ ಹಿಂದಿನಿಂದಲೇ ಕರಸೇವಕರು ನುಗ್ಗಿ ಮಸೀದಿಯನ್ನ ಛಿದ್ರ ಛಿದ್ರ ಮಾಡಿ ಕೆಡವಿದ್ದು ಇತಿಹಾಸ. ನಂತರ ಆ ನಾಗಸಾಧು ಗುಂಪಿನಿಂದ ಮಾಯವಾಗಿದ್ದ. ಆಡಳಿತ ಮುಂದಿನ ಕ್ರಮ ತೆಗೆದುಕೊಳ್ಳೋ ಮೊದಲೇ ಬಾಬ್ರಿ ಮಸೀದಿ ನೆಲಸಮವಾಗಿತ್ತು. ಅಚ್ಚರಿಯ ಸಂಗತಿ ಅಂದ್ರೆ ಆ ಅಜಾನುಬಾಹು ನಾಗಸಾಧು ಮತ್ತೆ ಎಲ್ಲಿಯೂ ಕಾಣಿಸಿಕೊಳ್ಳಲಿಲ್ಲ. ಕೆಲವರು ಆ ನಾಗಸಾಧುವನ್ನ ಹನುಮನೇ ಮಾರ್ಗ ತೋರಿಸೋಕೆ ಬಂದ ಅಂತ ನಂಬಿದ್ರು. ಇದೇ ತರದ ಘಟನೆ ಬ್ರಿಟಿಷರ ಕಾಲದಲ್ಲಿಯೂ ಕೂಡ ಆಗಿತ್ತು. ಫೈಜಾಬಾದ್ ಕಡೆಯಿಂದ ಮುಸ್ಲಿಂ ಗುಂಪೊಂದು ಹೋರಾಟಗಾರರ ಮೇಲೆ ಮುಗಿಬಿದ್ದಿದ್ರು. ಆವತ್ತು ಸಹ ಆರು ಅಡಿಗಿಂತ ಎತ್ತರದ ಅಜಾನುಬಾಹು ನಾಗಸಾಧು ಒಬ್ಬ ಕೈಯಲ್ಲಿ ತಲವಾರು ಹಿಡಿದು ಮುಸ್ಲಿಂ ಗುಂಪಿನ ಮೇಲೆ ನುಗ್ಗಿದ್ದ. ಆ ಮುಸ್ಲಿಂ ಪುಂಡರನ್ನ ತರಕಾರಿ ಕತ್ತರಿಸೋ ರೀತಿ ಕತ್ತರಿಸುತ್ತಾ ಫೈಜಾಬಾದ್ ದಿಕ್ಕಿನತ್ತ ಸಾಗಿದ್ದ. ಹನುಮಾನ್ ಗಡಿಯಲ್ಲಿದ್ದ ಉಳಿದ ನಾಗಸಾಧುಗಳು ಸಹ ದಿಗ್ಭ್ರಾಂತರಾಗಿ ನೋಡ್ತಾ ನಿಂತಿದ್ರು. ಯಾಕಂದ್ರೆ ಆ ಅಜಾನುಬಾಹು ನಾಗಸಾಧುವನ್ನ ಇದಕ್ಕೂ ಮೊದಲು ಎಲ್ಲಿಯೂ ಅವರು ನೋಡಿರಲಿಲ್ಲ. ಫೈಜಾಬಾದ್ವರೆಗೂ ಹೆಣಗಳ ರಾಶಿಯನ್ನೇ ಹರಿಸಿದ್ದ. ಅಲ್ಲಿಗೆ ಗಲಾಟೆ ಮುಗಿದಿತ್ತು. ಆವತ್ತು ಕೂಡ ಆ ನಾಗಸಾಧು ಎಲ್ಲಿಯೂ ಕಾಣದೆ ಮಾಯವಾಗಿ ಬಿಟ್ಟಿದ್ದ. ಈ ಘಟನೆಗಳನ್ನ ನೋಡಿ ಆವತ್ತಿಂದ ಇವತ್ತಿನವರೆಗೂ ಸಾಕ್ಷಾತ್ ಹನುಮಂತನೇ ಅಯೋಧ್ಯೆಯನ್ನ ರಕ್ಷಿಸೋಕೆ ಬರ್ತಾನೆ ಅಂತ ಈಗಲೂ ನಂಬುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರ ನಂತರ ಭಾರತದ ಹಿಂದೂ ಮುಸ್ಲಿಂ ಸಮುದಾಯಗಳ ನಡುವೆ ಹಲವಾರು ತಿಂಗಳುಗಳ ಕಾಲ ಗಲಭೆಯಾಗುತ್ತೆ. ಕನಿಷ್ಠ ಎರಡು ಸಾವಿರ ಜನ ತಮ್ಮ ಪ್ರಾಣಗಳನ್ನ ಕಳೆದುಕೊಳ್ತಾರೆ. ಬಾಬ್ರಿ ಮಸೀದಿಯ ಮೇಲೆ ರಾಮ ಭಕ್ತರನ್ನಲ್ಲ, ಒಂದು ಹಕ್ಕಿಯೂ ಹಾರೋಕೆ ಬಿಡಲ್ಲ ಅಂತ ಪಣ ತೊಟ್ಟಿತ್ತು ಮುಲಾಯಂ ಸಿಂಗ್ ಯಾದವ್ನ ಸರ್ಕಾರ. ಬರೋಬ್ಬರಿ ಐದು ಸುತ್ತಿನ ಕೋಟೆಯ ಪೊಲೀಸ್ ಸರ್ಪಗಾವಲು. ಅದನ್ನ ದಾಟಿ ಮುನ್ನುಗ್ಗಿದ್ರೆ ರಕ್ತ ಬಸಿಯೋಕೆ ಸಜ್ಜಾಗಿದ್ದ ಸೈನ್ಯ. ಆದರೆ ರಾಮಬಾಣದಂತೆ ಶರವೇಗವಾಗಿ ಬರ್ತಿದ್ದ ರಾಮಭಕ್ತ ಸಾಗರವನ್ನ ಕಂಡ ಕಾವಲು ಪಡೆಗಳು ಒಂದು ಕ್ಷಣ ದಂಗಾಗಿದ್ರು. ಆಗಲೇ ಹೇಳಿದ ಹಾಗೆ ಅಜಾನುಬಾಹು ನಾಗಸಾಧುವಿನ ಮಾರ್ಗದಿಂದ ಪ್ರವಾಹದಂತೆ ಬೋರ್ಗರೆದು ಬಿಟ್ರು. ಕೆಲವೇ ಗಂಟೆಗಳಲ್ಲಿ ಬಾಬ್ರಿ ನೆಲಸಮವಾಗಿತ್ತು. ನಂತರ ನಡೆದದ್ದು ಮಾರಣಹೋಮವೋ ಹತ್ಯಾಕಾಂಡವೋ? ಜಲಿಯನ್ ವಾಲಾಬಾಗ್ಗಿಂತಲೂ ಘೋರ ಘಟನೆ. ಅಷ್ಟು ಕ್ರೂರವಾಗಿ ವರ್ತಿಸಿತ್ತು ಮುಲಾಯಂನ ಕಚಡ ಸರ್ಕಾರ. ಮಾಹಿತಿಯ ಪ್ರಕಾರ ಜಿಲ್ಲಾಧಿಕಾರಿ ಆದೇಶ ನೀಡುವ ಮುಂಚೆಯೇ ಫೈರಿಂಗ್ ಶುರುವಾಗಿ ಬಿಟ್ಟಿತ್ತು. ಕೊಲೆಗಾರರಿಗೆ, ದರೋಡೆಕೋರರಿಗೆ, ಅತ್ಯಾಚಾರಿಗಳಿಗೆ ಮೊದಲು ಕಾಲಿಗೆ ಗುಂಡು ಹೊಡಿತಾರೆ. ಆದರೆ ತಮ್ಮ ಅಸ್ಮಿತೆ, ತಮ್ಮ ಆರಾಧ್ಯ ದೈವನಿಗಾಗಿ ಹೋರಾಡಿದ ರಾಮಭಕ್ತರಿಗೆ ನೇರ ತಲೆಗೆ ಗುಂಡನ್ನ ಹೊಡೆಯಲಾಗಿತ್ತು. ಆವತ್ತು ಸರಯೂ ನದಿಯಲ್ಲಿ ತೇಲಿದ ಹೆಣಗಳ ರಾಶಿಯಷ್ಟು. ತಮ್ಮದೇ ನೆಲದಲ್ಲಿ ತಮ್ಮ ಅಸ್ತಿತ್ವಕ್ಕಾಗಿ, ತಮ್ಮ ನಂಬಿಕೆಗಾಗಿ ಬೇಡಿಕೆ ಇಟ್ಟವರನ್ನ ತಮ್ಮವರೇ ಒಡೆದುರುಳಿಸಿದ್ದನ್ನ ಏನಂತ ಕರಿಬೇಕು? ಇಂಥ ನೂರಾರು ಪ್ರಸಂಗಗಳಿವೆ. ಲಕ್ಷಾಂತರ ಕರಸೇವಕರಲ್ಲಿ ಎಷ್ಟೋ ಜನ ರಾಮ ಮಂದಿರ ನಿರ್ಮಾಣವಾಗೋದನ್ನ ಕೇಳದೆಯೂ ಹೊರಟು ಹೋಗಿದ್ದಾರೆ. ರಾಮ ಮಂದಿರವನ್ನ ಕಟ್ಟಲೇಬೇಕೆಂಬ ಹಿಂದೂಗಳ ಕಾನೂನು ಸಮರದ ಸಾರಥ್ಯವನ್ನ ವಹಿಸಿಕೊಂಡು ಸುಪ್ರೀಂ ಕೋರ್ಟಲ್ಲಿ ನ್ಯಾಯ ಮಂಡಿಸಿ ಗೆಲುವು ತಂದುಕೊಟ್ಟ ತೊಂಬತ್ತೆರಡರ ಹಿರಿಯ ವಕೀಲ ಕೇಶವ ಪರಾಶರನ್ ಅವರಿಗೆ ಅಭಿನಂದನೆ ಸಲ್ಲಿಸೋಣ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ನಿರ್ಮಾಣವಾಗಿ ನಿಂತಿರುವ ayodhya ರಾಮ ಮಂದಿರದ ಶಿಲಾವಿನ್ಯಾಸವನ್ನ ಹಾಗೂ ಅದರ ವೈಶಿಷ್ಟ್ಯವನ್ನ ತಿಳ್ಕೊಂಬರೋಣ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ, ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.